ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮನೆ ಕೈತೋಟದಲ್ಲಿ ಇರುವಂತಹ ಒಂದು ಔಷಧೀಯ ಸಸ್ಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಸಸ್ಯದ ಹೆಸರೇ Insulin Plant. ಈ Insulin Plant ಏನಿದೆ ಇದು ತುಂಬ ಸುಂದರವಾಗಿರುತ್ತೆ ನೋಡೋಕ್ಕೆ, ಹಾಗೆ ಯಾವಾಗಲೂ ಹಸಿರಾಗಿರುತ್ತೆ ಇದು. ಇದನ್ನು ಬೆಳೆಸೋಕೆ ತುಂಬ ಸುಲಭ. ಇದಕ್ಕೆ ಜಾಸ್ತಿ ಮಣ್ಣು, ಗೊಬ್ಬರ, ನೀರು ಏನೂ ಬೇಕಾಗಿಲ್ಲ. ಸ್ವಲ್ಪ ನೀರು, ಸ್ವಲ್ಪ ಮಣ್ಣು, ಸ್ವಲ್ಪ ಗೊಬ್ಬರ ಇದ್ದರೂ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬೆಳೆಯುತ್ತೆ Insulin Plant. ನನ್ನ ಮನೆ ಕೈತೋಟದಲ್ಲಿ ಈ Insulin Plant ಏನಿದೆ ಇದು ಎರಡರಿಂದ ನಾಲ್ಕು ಅಡಿ ತನಕ ಬೆಳೆದಿದೆ. ಯಾಕೆಂದರೆ ನಾನು ಇದನ್ನು ನೆಲದಲ್ಲಿ ನೆಟ್ಟಿರೋದ್ರಿಂದ ಅದು ನಾ ನಾಲ್ಕು ಅಡಿವರೆಗೂ ಬೆಳೆದಿದೆ. ಹಾಗೆ ಇದನ್ನು ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಕವರಿಗೂ ಹಾಕಿ ಇಟ್ಟಿದ್ದೀನಿ. ಅದು ನೋಡಿ ಇಷ್ಟು ಒಂದೆರಡು ಅಡಿ ಬೆಳೆದಿದೆ. ಇದನ್ನು ನೆಲದಲ್ಲೂ ಬೆಳೆಸ್ಬೋದು, ಹಾಗೆ ಪಾಟಲ್ಲೂ ಬೆಳೆಸ್ಬೋದು. ಈ ಗಿಡದ ಕಾಂಡ ನೋಡಿ ಈ ಥರ ಇರುತ್ತೆ. ಇದನ್ನು ಕಟ್ ಮಾಡಿಬಿಟ್ಟು ನೀವು ನೆಟ್ಟರೆ ಇನ್ನೊಂದು ಸಸಿಯನ್ನು ಆರಾಮಾಗಿ ಬೆಳೆಸ್ಕೋಬೋದು. ಸ್ವಲ್ಪ ನೀರು ನೀರು ಕೊಟ್ಟರೆ ಸಾಕು, ಚೆಂದ ಚಿಗುರು ಬರುತ್ತೆ. ಹಾಗೆ ನೋಡಿ ಈ ಗಿಡದ ಏನು ತುದಿ ಇದೆ, ಆ ಎಲೆಗಳೆಲ್ಲ ಇರುತ್ತೆ ನೋಡಿ, ಸುಳಿ ಎಲೆ. ಅದನ್ನು ನೆಟ್ಟರು ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಬೇಗ ಬರುತ್ತೆ ಇದು. ನೋಡಿ ಈ ಥರ ನೆಟ್ಟರೆ ತುಂಬ ಸುಲಭವಾಗಿ ಬೆಳೆಸ್ಕೋಬೋದು. ಹಾಗೆ ಈ ಕಾಂಡವನ್ನು ಊರಿಟ್ಟರು ಅದು ಚಿಗುರಿ ಅದರಿಂದನೂ ಗಿಡ ಮಾಡ್ಕೋಬೋದು. ಹೆಸರೇ ಹೇಳುವಂತೆ ಈ Insulin Plant ಏನಿದೆ ಇದು ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ನಾನು ಗೂಗಲ್ ಸರ್ಚ್ ಮಾಡಿದಾಗ ಗೊತ್ತಾಗಿದ್ದೇನೆಂದರೆ ಈ ಇನ್ಸುಲಿನ್ ಪ್ಲಾಂಟಿನ ಎಲೆ ಏನಿದೆ ಇದನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ ಸೇವಿಸುತ್ತಾ ಬಂದರೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇರುತ್ತೆ. ಇಲ್ಲ ಅಂದರೆ ಈ ಎಲೆಯನ್ನು ಪುಡಿ ಮಾಡಿ ಆ ಪುಡಿಯನ್ನು ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಅರ್ಧ ಅಥವಾ ಒಂದು ಚಮಚ ಸೇವಿಸ್ತಾ ಬಂದರೂ ಈ ಸಕ್ಕರೆ ಕಾಯಿಲೆ ಏನಿದೆ ಅದು ನಿಯಂತ್ರಣಕ್ಕೆ ಬರುತ್ತೆ. ಆದರೆ ಇದರ ಸೇವನೆ ನಿಯಮಿತವಾಗಿ ಸೇವನೆ ಮಾಡಬೇಕು, ಆಗ ಮಾತ್ರ ಇದು ಎಫೆಕ್ಟು ಗೊತ್ತಾಗುತ್ತೆ. ಇದರ ಎಲೆಯನ್ನು ನೆರಳಿನಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಪ್ರತಿನಿತ್ಯ ಸೇವನೆ ಮಾಡ್ಬೋದು ಖಾಲಿ ಹೊಟ್ಟೆಗೆ. ಹಾಗೆ ತಾಜಾ ಎಲೆ ಸಿಕ್ಕಿದರೆ ಆರಾಮಾಗಿ ತಾಜಾ ಎಲೆಯನ್ನೇ ಖಾಲಿ ಹೊಟ್ಟೆಗೆ ತಿನ್ಬೋದು. ಇದು ಸ್ವಲ್ಪ ಹುಳಿ ಹುಳಿ ರುಚಿ ಇರತ್ತೆ, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಇದು ಎಲೆ. ಇದರ ತಾಜಾ ಎಲೆಯನ್ನು ತಿನ್ಬೋದು ಖಾಲಿ ಹೊಟ್ಟೆಗೆ, ಇಲ್ಲ ಪುಡಿ ಮಾಡ್ಕೊಂಡು ತಿನ್ಬೋದು. ಇನ್ನೊಂದು ವಿಧಾನ ಅಂದರೆ ಇದನ್ನು ಒಂದೆರಡು ಎಲೆಯನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರನ್ನು ಸಹ ಕುಡಿಬೋದು.
ಈ Insulin Plant ಎಲೆಯಿಂದ ರುಚಿಕರವಾದ ತಂಬುಳಿಯನ್ನು ಸಹ ಮಾಡ್ಬೋದು. ಇನ್ನೊಂದು ವಿಷಯ ಏನಂದರೆ, ನೀವು ಈ ಇನ್ಸುಲಿನ್ ಪ್ಲಾಂಟನ್ನು ಔಷಧವಾಗಿ ಬಳಸೋಕ್ಕಿಂತ ಮೊದಲು ನಿಮ್ಮ ಸಕ್ಕರೆ ಕಾಯಿಲೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ತಿಳ್ಕೊಂಡು ಬಳಸಿ, ವೈದ್ಯರ ಸಲಹೆಯನ್ನು ಪಡ್ಕೊಂಡೇ ಇದನ್ನು ಉಪಯೋಗಿಸಿ. ಆದರೆ ಇದನ್ನು ನಿಮ್ಮ ಗಾರ್ಡನಲ್ಲಿ ಬೆಳೆಸೋದು ಬೆಳೆಸೋದ್ರಲ್ಲಿ ಏನೂ ತಪ್ಪಿಲ್ಲ, ತುಂಬ ಸುಲಭವಾಗಿ ಬೆಳೆಸ್ಕೊಳ್ಬೋದು. ಹಾಗೆ ಇದರ ತಂಬುಳಿಯಂತೂ ಆವಾಗವಾಗ ಮಾಡ್ಕೊಂಡು ತಿಂದರೆ ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸ್ನೇಹಿತರೆ, ಈ Insulin Plant ಬಗ್ಗೆ ನಾನು ತಿಳಿಸಿದ್ದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.